ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನನಗೆ ತುಂಬ ಜನ ಕೇಳಿದರು ಒಬ್ಬಟ್ಟನ್ನು ಮಾಡೋದು ಹೇಗೆ ತೋರಿಸಿ ಅಂತೇಳಿ. ನಾನು ಅದಕ್ಕೆ ಸಂಬಂಧಪಟ್ಟಂಗೆ ಈ ಹಿಂದಿನ ಎರಡು ವಿಡಿಯೋಗಳಲ್ಲಿ ಒಬ್ಬಟ್ಟಿನ ಸಾರು ಮಾಡೋದು ಹೇಗೆ, ಹಾಗೆ ಹೂರಣ ಮತ್ತು ಕಣಕವನ್ನು ಹೇಗೆ ಮಾಡೋದು ಅಂತೇಳಿ ತೋರಿಸಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ಒಬ್ಬಟ್ಟನ್ನು ಹೇಗೆ ತಟ್ಟೋದು ಅದಕ್ಕೆ ಸಂಬಂಧಪಟ್ಟಂತೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಒಬ್ಬಟ್ಟು ಮಾಡೋದು ಎಷ್ಟು ಸುಲಭವಾಗಿದೆ ಅಂತೇಳಿ. ತುಂಬ ಅಂದರೆ ತುಂಬ ಸರಳವಾಗಿದೆ, ಯಾರು ಬೇಕಾದರೂ ಮಾಡ್ಬೋದು. ಇಚ್ಛಾಶಕ್ತಿ ಒಂದಿತ್ತು ಅಂತಂದರೆ ನೀವು ಪಕ್ಕ ಮಾಡಿ ಗೆದ್ದೇ ಗೆಲ್ತೀರ. ನಾನು ಎಲ್ಲರಿಗೂ ಹೇಳ್ತಿಲ್ಲ, ಕೆಲವು ಹೊಸಬ್ರಿಗೆ ಮಾತ್ರ ಹೇಳ್ತಿರೋದು. ನೀವು ಮತ್ತೆ ತಪ್ಪು ತಿಳ್ಕೊಳಕ್ಕೆ ಹೋಗ್ಬಿಡಿ, ಇನ್ನೇನು ಬರೀ ದೊಡ್ಡದಾಗಿ ಕಲ್ಸೋಕೆ ಬಂದುಬಿಟ್ಟ ಅಂತೇಳಿ. ನನಗೆ ಗೊತ್ತಿರೋದನ್ನು ಕೆಲವರು ಕೇಳಿರೋದ್ರಿಂದ ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ, ಅದರಲ್ಲಿ ಏನಿಲ್ಲ. ಯಾಕಂದರೆ ನಮಗಿನ್ನ ಹೆಚ್ಚಾಗಿ ಮಾಡೋರು ಕೂಡ ಇರ್ತಾರೆ. ಹಾಗಾಗಿ ನನ್ನ ಅಡುಗೆ ಬಗ್ಗೆ ನನಗೆ ಯಾವತ್ತೂ ಅಹಂಕಾರ ಇಲ್ಲ. ಕೆಲವರು ಆ ಥರ ಹೇಳಿದರು, ಕಮೆಂಟ್ ಮಾಡಿದರು, ಹಂಗಾಗಿ ಬೇಜಾರಾಗಿ ನಾನು ಹೇಳ್ತಾ ಇದ್ದೀನಿ. ನಾನಿಲ್ಲಿ ಏನು ಮಾಡ್ತೀನಪ್ಪ ಅಂದರೆ, ಒಂದು ಹಳೇದು ಬಟ್ಟೆ ಕವರ್ ಇತ್ತು, ಆ ಬಟ್ಟೆ ಕವರ್ನ ನೀಟಾಗಿ ದುಂಡು ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಕೂಡ ಹಿಂಗೆ ಮಾಡ್ಕೊಳ್ರಿ. ಇದನ್ನೊಂದು 2-3 ಸಲ ನೀಟಾಗಿ ಸೋಪ್ ಹಚ್ಚಿ ತೊಳೆದ್ಬಿಟ್ಟು ಒಣ ಬಟ್ಟೆಯಲ್ಲಿ ಒರೆಸಿ ನಾನು holige ತಟ್ಟಲಿಕ್ಕೆ ಬಳಸ್ಕೊತಾ ಇದ್ದೀನಿ. ಒಂದು ಕವರ್ ಅಷ್ಟೇ ಬಳಸ್ಕೊತೀನಿ, ಇನ್ನೊಂದನ್ನು ಹಾಗೆ ಎತ್ತಿಡ್ತಾ ಇದ್ದೀನಿ. ಹಾಗೆ ಬಟರ್ ಪೇಪರ್ ಅಂತ ಬರುತ್ತೆ, ಬಟರ್ ಪೇಪರ್ನು ಕೂಡ ಹಾಗೇ ದುಂಡಿಗೆ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇದು ಸೇಮ್ holige ಪೇಪರ್ ಥರನೇ ಇರುತ್ತೆ, ನೀವು ಬಳಸ್ಬೋದು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಇವಾಗ ಹೂರಣ ನೋಡಿರಿ ಇಷ್ಟಾಗಿತ್ತು, ಇದಕ್ಕಿಂತ ಜಾಸ್ತಿ ಆಗಿತ್ತು. ಒಂದು 2 ಒಬ್ಬಟ್ಟಿನಷ್ಟು ಹೂರಣ ನಾನು ತಿಂದಿದ್ದೀನಿ ಆವಾಗಲೇ. ಇನ್ನಿಷ್ಟು ಮಿಕ್ಕೈತಿದು. ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಮೊದಲೇ ಹೂರಣನ ಉಂಡೆ ಮಾಡಿಟ್ಕೊಳ್ಳಿ. ಸಣ್ಣ ಬೇಕಂದರೆ ಸಣ್ಣಕ್ಕೆ, ದೊಡ್ಡ ಬೇಕಂದರೆ ದೊಡ್ಡಕ್ಕೆ. holige ನೋಡಿರಿ, ಒಬ್ಬಟ್ಟು ಮಾಡೋದಕ್ಕೆ ಹೂರಣ ತುಂಬ ಗಟ್ಟಿಗೂ ಇರಬಾರ್ದು, ತುಂಬ ಮೆತ್ತಗೂ ಇರಬಾರ್ದು. ನೀವು ಹಿಂಗೆ ನೊರಿತೀರ ಅಂದರೆ ಅದು ಚೆನ್ನಾಗಿ ಅಳಕೆಬೇಕು, ಆ ಥರ ಇರಬೇಕು. ತುಂಬ ಗಟ್ಟಿಗಿದ್ರೂ ಕಷ್ಟ, ತೀರಾ ತೆಳ್ಳಗಿದ್ರೂ ಕಷ್ಟ. ಒಂದು ಅದಕ್ಕಿರ್ಬೇಕು ನೋಡ್ರಿ. ಇವಾಗ ಈ ಥರ ಈ ಉಂಡೆ ಕಟ್ಟರೆ ಹಿಂಗಿರ್ಬೇಕು, ಹಿಂಗೆ ಗೊತ್ತಾಯ್ತಾ? ನಿಮ್ಗೆ ಯಾವ ಸೈಜಿಗೆ ಬೇಕು ಒಬ್ಬಟ್ಟಿಗೆ ಆ ಸೈಜಿಗೆ ಒಂದು ಮಾಡ್ಕೊಬರ್ರಿ. ನೀವು ಕಣಕ ಎಷ್ಟು ತೊಗೋಬೇಕಪ್ಪ ಅಂದರೆ, ಹೂರಣ ಎಷ್ಟಿರುತ್ತೋ ಅದಕ್ಕಿಂತ ಅರ್ಧ ತೊಗೋಬೇಕು, ಜಾಸ್ತಿ ತೊಗೋಬಾರ್ದು, ಹಿಟ್ಟಿಟ್ಟಾಗುತ್ತೆ. ನಿಮ್ಗೇನಾದ್ರೂ ಹೊಸಬ್ರಾಗಿದ್ರಿ, ಫಸ್ಟ್ ಟೈಮ್ ಮಾಡ್ತಿದ್ದೀರ ಅಂತಂದರೆ ಬೇಕಾದ್ರೆ ಮುಕ್ಕಾಲು ಭಾಗ ತೊಗೋಬೋದು ನೀವು. ಮುಕ್ಕಾಲು ಭಾಗ ಕಣಕ ತಗೋಬೋದು. ನಿಮಗೆ ಸ್ವಲ್ಪ ಅರ್ಧ ತೊಗೊಂಡ್ರೆ ನಿಮ್ಗೆ ಒಂಚೂರು ಕಷ್ಟ ಆಗುತ್ತೆ, ತೆಳ್ಳಗೆ ಹಾಕ್ಕವೆ. ನೀವು ಬೇಕಾದ್ರೆ ಮುಕ್ಕಾಲು ಭಾಗ ತೊಗೋಬೋದು. ಸಮ ಸಮ ತೊಗೊಂಡ್ರೆ ಏನಾಗುತ್ತಪ್ಪ ಅಂದರೆ ಹಿಟ್ಟಿಟ್ಟು ಜಾಸ್ತಿ ಆಗುತ್ತೆ. ಹೂರಣ ಜಾಸ್ತಿ ಇರಬೇಕು, ಕಣಕ ಕಡಿಮೆ ಇರಬೇಕು. ಹಿಟ್ಟು ಕೂಡ ಚೆನ್ನಾಗಿ ನೆಂದ್ಕೊಂಡೈತೆ. ಆಯಿತಾ? ಸುಮ್ಮನೆ ಲೈಟಾಗಿ ಒಂದು ಸತಿ ಹಿಂಗೆ ಇದು ಮಾಡ್ಕೊಳ್ರಿ ಅಷ್ಟೇ, ಹಿಂಗೆ ಜಾಸ್ತಿ ಬೇಡ, ಒಂದೆರಡು ಸತಿ ಈ ಥರ ಮಾಡಿಕೊಂಡು ಆ ಹೂರಣ ಎಷ್ಟಿರುತ್ತೋ ಅದಕ್ಕಿಂತ ಕಡಿಮೆ ತೊಗೋಬೇಕು. ಅದಕ್ಕಿಂತ ಮುಂಚೆ ನಾವಿಲ್ಲೇನು ಬಟರ್ ಪೇಪರ್ ಅಂತ ತೊಗೊಂಡಿದ್ದೀವಿ ನೋಡಿರಿ. ಕೆಲವು holige ಪೇಪರ್ ಅಂತಲೇ ಸಪ್ರೇಟ್ ಬರುತ್ತೆ. holige ಪೇಪರ್ ನಮ್ಮ ಹತ್ರ ಸಿಗಲಿಲ್ಲ ಇವಾಗ, ಅದಕ್ಕೆ ಬಟರ್ ಪೇಪರ್ ಬಳಸ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ ಹಚ್ಕೊಳ್ಳಿ ಒಂದು ಸೈಡು. ನಾನು ಕೊಬ್ಬರಿ ಎಣ್ಣೆನೇ ಬಳಸ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆಗಿಂತ ಒಳ್ಳೆಣ್ಣೆ ಚೆನ್ನಾಗಿ ಬರುತ್ತಿದು. ಒಬ್ಬಟ್ಟುಗಳು ಏನಾದರೂ ಫ್ರೈ ಮಾಡೋದು ಈ ಥರ ಏನಾದ್ರು ಕೊಬ್ಬರಿ ಎಣ್ಣೆಗಿಂತ ಅಡುಗೆ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ ಹೇಳ್ತೀವಲ್ಲ, ಅದು ಚೆನ್ನಾಗಿರುತ್ತೆ ಇದಕ್ಕಿಂತ. ಇವು ಸ್ವಲ್ಪ ಹಿಡಿಯುತ್ತೆ ಅಂಚು ಕೊಬ್ಬರಿ ಎಣ್ಣೆ ಆದರೆ. ನನಗಿವಾಗ ಬೇರೆ ಎಣ್ಣೆ ಇಲ್ಲ, ಅದಕ್ಕೆ ಇದನ್ನೇ ಬಳಸ್ತಾ ಇದ್ದೀನಿ. ಎಲ್ಲ ಕಡೆಗೂ ಎಣ್ಣೆ ಸ್ಪ್ರೆಡ್ ಮಾಡಿಕೊಳ್ರಿ. ಒಬ್ಬಟ್ಟು ಅಂದರೆ ಒಂಚೂರು ಎಣ್ಣೆ ಆಗೇ ಆಗುತ್ತೆ. ಇದಕ್ಕೆ ಕಡಲೆಬೇಳೆ ಒಬ್ಬಟ್ಟಾದರೆ ಅದಕ್ಕೇನು ಎಣ್ಣೆ ಬೇಕಾಗಲ್ಲ ಜಾಸ್ತಿ. ಎಣ್ಣೆ ಹಚ್ಕೊಂಡಾದಮೇಲೆ ಕಣಕ ತಗೊಳ್ರಿ. ಹೂರಣಕ್ಕಿಂತ ಸ್ವಲ್ಪ ಕಡಿಮೆ ಇರಬೇಕು ಕಣಕ, ಆಯಿತಾ? ಹಿಂಗೆ ಸ್ವಲ್ಪ ಇಲ್ಲಾದರೂ ಮಾಡ್ಕೋಬೋದು, ಇಲ್ಲ ಅಂಗೈಯಲ್ಲಾದರೂ ಇಟ್ಕೋಬೋದು ನೀವು, ಅದು ನಿಮ್ಮ ಇಚ್ಛೆ. ಅದು ಅಂಗೈಗಾದರೂ ಒಂಚೂರು ಹಿಂಗೆ ಅಗಲ ಮಾಡಿಕೊಡ್ರಿ ಈ ಥರ. ಹಿಂಗೆ ಅಗಲ ಮಾಡ್ಕೊಂಡು ಏನು ಮಾಡ್ತೀರಾ ಅಂದರೆ, ಒಂದು ಹೂರಣದ ಉಂಡೆ ತಗೊಳ್ರಿ, ಎಲ್ಲ ಅದನ್ನು ಹಿಂಗೆ ಅಂಟಚ್ಕೊಬರ್ರಿ. ಜಾಸ್ತಿ ಆಗಿದ್ದನ್ನು ಈ ಥರ ಹಿಂಗೆ ಜುಟ್ಟು ಹಿಡ್ದು ಕೀಳ್ರಿ. ಏನಾದ್ರು ಸ್ವಲ್ಪ ಜಾಸ್ತಿ ಆಯಿತು ಅಂತಂದರೆ ಇಷ್ಟು ಅಂಟಚ್ರಿ. ಇವಾಗ ಈ ಥರ ಎಲ್ಲೂ ಗ್ಯಾಪ್ ಇಲ್ದಂಗೆ ನೀಟಾಗಿ ತುಂಬಿಕೊಳ್ರಿ. ಇದು ಕೆಳಗೆ ಮಾಡಬೇಕು, ನಾವೇನು ಅಂಟಚ್ಚಿರ್ತೀವಿ ಇದೆಲ್ಲ ಬಾಯಿ ಬಿಟ್ಕೊಂಡಂಗೆ ಇದನ್ನು ಕೆಳಗೆ ಮಾಡ್ಕೋಬೇಕು. ಇನ್ನು ಸ್ವಲ್ಪ ಇಲ್ಲಿಗೆ ಎಣ್ಣೆ ಹಚ್ಕೊಳ್ರಿ. ಎಣ್ಣೆ ಹಚ್ಕೊಂಡು ಕೈಯಲ್ಲಿ ಬೇಕಾದರೂ ತಟ್ಕೋಬೋದು. ಕೈಯಲ್ಲಿ ತಟ್ಟೋದೊಂದು ತೋರಿಸ್ತೀನಿ, ಆಮೇಲೆ ಇನ್ನು ಇದ್ರ ಮೇಲೆ ಒಂದು ಶೀಟ್ ಹಾಕಿ ಎಳೆಯೋದೊಂದಿದೆ, ಅದನ್ನು ಆಮೇಲೆ ತೋರಿಸ್ತೀನಿ ನಿಮಗೆ. ಅದನ್ನು ತೋರಿಸ್ತೀನಿ, ಇದನ್ನು ತೋರಿಸ್ತೀನಿ. ಅದೇ ಈಸಿ ಇದಕ್ಕಿಂತ. ನಿಮಗೆ ಸೈಜ್ ದೊಡ್ಡದು ಬೇಕೋ ಸಣ್ಣದು ಬೇಕೋ ಅದು ನಿಮ್ಮ ಇಷ್ಟ. ಅದು ಹೋಳಿಗೆಗಳು ಕೆಲವ್ರಿಗೆ ದಪ್ಪ ಇದ್ದರೆ ಇಷ್ಟ ಆಗುತ್ತೆ, ಕೆಲವರಿಗೆ ತೆಳ್ಳಗಿದ್ದರೆ ಇಷ್ಟ ಆಗುತ್ತೆ. ಅವ್ರವ್ರ ಇಷ್ಟ, ಅವ್ರಿಗೆ ಯಾವ ಥರ ಬೇಕೋ ಆ ಥರ ಮಾಡಿಕೊಳ್ರಿ. ಎಣ್ಣೆ ಜಾರಿ ಹೋಗ್ತಾ ಇದೆ ಆ ಕಡೆ ಈ ಕಡೆ ಎಲ್ಲ. ಆ ಥರ ನೊರಿತೀವಲ್ಲ, ಇನ್ನು ಇದ್ರ ಮೇಲೊಂದು ಶೀಟ್ ಹಾಕ್ಕೊಂಡು ಅವು ಚೆನ್ನಾಗಿ ಬರುತ್ತೆ. ಎಷ್ಟು ತೆಳ್ಳು ಬೇಕಾದ್ರೂ ನೊರಿಬೋದು ಅದನ್ನ. ಇದರಲ್ಲಿ ಏನಾಗುತ್ತಪ್ಪ ಅಂದರೆ, ಈ ಅರ್ಗಲ್ಲಿ ಎಲ್ಲ ಹೂರ್ಣ ಹೋಗಲ್ಲ. ಕೈಯಲ್ಲಿ ತಟ್ಟಿದ್ರೆ ಅರ್ಗೋರ್ಗೂ ಹೂರ್ಣ ಹೋಗಲ್ಲ. ಜಾಸ್ತಿ ಅಗಲನೂ ಮಾಡೋಕ್ಕಾಗಲ್ಲ ಕೈಯಲ್ಲಿ ತಟ್ಟಿದ್ವಿ ಅಂತಂದರೆ. ಆಮೇಲೆ ಕೈ ನೋವು ಬರ್ತವೆ, ಎಷ್ಟೋ ತನಕ ಅಂತ ತಟ್ತೀರ.
ನೋಡಿರಿ, ಎಲ್ಲೂ ಕೂಡ ಎಲ್ಲ ಕಡೆ ಹೂರಣ ಚೆನ್ನಾಗಿ ಸ್ಪ್ರೆಡ್ ಆದರೆ ಒಬ್ಬಟ್ಟುಗಳು ಚೆನ್ನಾಗಿ ಬರ್ತವೆ. ಕಾಣಿಸ್ತೈತೆ ನಿಮಗೆ? ಸಾಮಾನ್ಯ ಎಲ್ಲರೂ ಇಷ್ಟೇ ಇದಕ್ಕೆ ಮಾಡ್ಕೋತಾರೆ. ಇದಕ್ಕೂ ತೆಳ್ಳಗೆ ಬೇಕಾದರೆ ಮಾಡ್ಕೋಬೋದು, ತೀರಾ ತೆಳ್ಳಗಾದ್ರೆ ಅಷ್ಟಿದಲ್ಲ, ನಿಮ್ಮಿಷ್ಟ ಒಟ್ಟು. ಎಷ್ಟು ದಪ್ಪ ಬೇಕು ಎಷ್ಟು ಸಣ್ಣ ಬೇಕು ಅದು ನಿಮಗೆ ಬಿಟ್ಟಿದ್ದು. ಎಲ್ಲರ ಅರ್ಧ ಹತ್ರ ದಪ್ಪ ಆಗಿದ್ದರೆ ಒಂಚೂರು ಹಿಂಗೆ ಉಜ್ಕೊಳ್ರಿ ಹಿಂಗೆ. ಅಷ್ಟೊತ್ತಿಗೆ ಹಂಚ್ಕಾಯಿ ಹಾಕಿಡೋಣ. ಸಾಕು, ಹಿಂಗೆಲ್ಲ ಮಾಡ್ಕೊಬರ್ರಿ. ಹೊಸೊಬ್ಬರಿಗೆ ಅರ್ಥ ಆಗಲಿ ಅಂತ ಸ್ವಲ್ಪ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಸಾಕಿಷ್ಟ ಆದರೆ ಈ ಥರ ಪೇಪರ್ ಎಲ್ಲ ಕಡೆ ಸಿಗುತ್ತೆ. ನಿಮಗೆ ಲಿಂಕ್ ಬೇಕಾದರೆ ಹಾಕಿರ್ತೀನಿ, ಲಿಂಕ್ ಬೇಕಾದರೆ ಕೇಳಿರಿ. holige ಪೇಪರ್ ಅಂತ ಇದೇನು ಏನು ಆಗೋದಿಲ್ಲ, ಹಂಚಿನ ಮೇಲೆ ಹಾಕಿ ಹಾಗೆ ತೆಗಿಬೋದು ಇದನ್ನ. ಇದೇನು ತೊಂದರೆ, ಬಿಸಿಗೇನು ಆಗಲ್ಲ ಅಂದರೆ ಏನು ತೊಂದರೆ ಇಲ್ಲ. ಪ್ಲಾಸ್ಟಿಕ್ ಅಲ್ಲ ಇದು, ಪ್ಲಾಸ್ಟಿಕ್ ಥರನೇ ಬೇರೆ ಯಾವುದೋ, ಬಟ್ ಇದೆಲ್ಲ ಬೇಯಿಸೋದಕ್ಕೆಲ್ಲ ಇದನ್ನು ಬಳಸ್ತಾರೆ. holige ಶೀಟ್ ತರಿಸ್ಬೇಕಿತ್ತು, ತರಿಸಿಲ್ಲ ನಾನು. ಬಾಳದೆಲೆ ಕೂಡ ತಟ್ಕೋಬೋದು ನೋಡಿರಿ. ಇವಾಗ ಹಾಕ್ತೀನಿ. ಇದೇನು ಜಿನ್ಗೋದಿಲ್ಲ, ಈ ಶೀಟೇನು ಜಿನ್ಗಲ್ಲ ಇದು. ನಿಧಾನಕ್ಕೆ ಕಿತ್ಕೊಬರ್ರಿ ಇದನ್ನು, ಚೂರು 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 ಬಿಡಿಸಿ. ಇದೆಲ್ಲ ಕಡೆ ಇರೋದು ಬಿಳಿದು ಹೋಗಬೇಕು, ಆಮೇಲಿಂದ ಇದನ್ನ ಉಲ್ಟಾ ತಿರುವಾಕ್ಬೇಕು. ಇಲ್ಲಾರು ಬೇಗ ಬೇಯ್ತಿಲ್ಲ ಅಂದರೆ ಒಂಚೂರು ಹಿಂಗೆ ಇಟ್ಕೊಳ್ರಿ ಅಷ್ಟೇ ಈ ಥರ ಸೈಡಿಗೆ. ಯಾಕಂದರೆ ಅದು ಉರಿ ಬರೀ ಮಧ್ಯದಲ್ಲಿ ಮಾತ್ರ ಬೀಳ್ತಿರುತ್ತಲ್ವ, ಹಂಗಾಗಿ ಸೈಡಿಗೆ ಅದೊಂಚೂರು ಬೆಂದಿರೋದಿಲ್ಲ.
ಇಷ್ಟ ಆಗ್ತಿದೆ ಅಂಕಲೇ ಹುಷಾರಾಗಿ ತಿರುವಾಕೊಳ್ರಿ. ನಿಮಗೆ ಬೇಕು ಅಂತಂದರೆ ಎಣ್ಣೆ ಹಾಕ್ಕೋಬೋದು, ಇನ್ನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ನಾನು ಇಲ್ಲಿ ಕೊಬ್ಬರಿ ಎಣ್ಣೆನೇ ಬಳಸಿದ್ದೀನಿ, ಅದಕ್ಕೆ ಸ್ವಲ್ಪ ಗಟ್ಟಿಯಾಗೈತೆ. ಬೇಕು ಅಂತಂದರೆ ಎಣ್ಣೆ ಹಾಕ್ಕೋಬೋದು, ಇಲ್ಲ ತುಪ್ಪನಾದರೂ ಹಾಕ್ಕೋಬೋದು, ನಿಮ್ಮ ಇಚ್ಛೆ ಅದು. ನೋಡ್ತಿದ್ದೀರಲ್ಲ, ನೋಡ್ರಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂತೇಳಿ. ಇವಾಗ ಇದನ್ನು ಈ ಥರ ಚಿಬ್ಬಳಿಗೆ ಹಾಕ್ಕೊಳ್ರಿ. ನೋಡಿರಿ ಸುಡ್ತೈತೆ, ಆಮೇಲೆ ತೋರಿಸ್ತೀನಿ ತಡ್ರಿ ನಿಮಗೆ. ಇದರಿಂದ ಏನು ನಾನು ತೋರಿಸಿದ್ದೆ ಕಣಕಕ್ಕೆ ಹೂರಣ ತುಂಬ್ಕೊಳ್ಳೋದು, ಇಲ್ಲೂ ಕೂಡ ಸೇಮ್ ಅದೇ ಥರನೇ ಅದು ಹೆಂಗೈತೆ ಹಂಗೆ ತುಂಬ್ಕೊಳ್ರಿ. ತುಂಬ್ಕೊಂಡಾದ್ಮೇಲೆ ಇನ್ನೊಂದು ಶೀಟ್ ಹಾಕಿ ಹೆಂಗೆ ಅದನ್ನು ಇದನ್ನು ಮಾಡೋದು, ಅದನ್ನ ನುರಿಯೋದು ಅಂತೇಳಿ ನಾನು ನಿಮಗೆ ಇವಾಗ ತೋರಿಸ್ತೀನಿ ಬರ್ರಿ. ಇವಾಗ ಇನ್ನೂ ಸ್ವಲ್ಪ ಎಣ್ಣೆ ಹಚ್ಕೊಳ್ರಿ ಇದಕ್ಕೆ, ಯಾಕಂದರೆ ಆವಾಗಲೇ ಹಾಕಿದ್ವಲ್ಲ. ಹಾಕೊಂಡ್ಬಿಟ್ಟು ಇದನ್ನ ಕೆಳಗಡೆ ಮಾಡಿರಿ. ಇವಾಗ ಇನ್ನೊಂದು ಶೀಟ್ ಆವಾಗಲೇ ಕಟ್ ಮಾಡ್ಕೊಡಿದ್ನಲ್ಲ, ಯಾವುದಾದ್ರೂ ಬಟ್ಟೆದು ಸೀರೆ ಪರೆದು ಕವರ್ ಇರುತ್ತಲ್ಲ ಅದ್ರದ್ದು, ಇದನ್ನು ನಾನು ಚೆನ್ನಾಗಿ ತೊಳೆದಿದ್ದೀನಿ. ಒಂದು ಎರಡು ಸತಿ ತೊಳೆದ್ಬಿಟ್ಟು ಒಂದು ಒಣ ಬಟ್ಟೆಲಿ ಒರೆಸಿದ್ದೀನಿ. ಇದಕ್ಕೂ ಕೂಡ ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಇವಾಗ ಎಲ್ಲ ಕಡೆಗೂ ಎಣ್ಣೆ ಹಚ್ಕೊಂಡು ಹಿಂಗೆ ಉಲ್ಟಾ ದಬಾಕ್ರಿ. ಇದ್ರ ಮೇಲೆ ದಬಾಕ್ಬಿಟ್ಟು ಹಿಂಗೆ ಹರಿತಾ ಬರ್ಬೇಕು ಹಿಂಗೆ. ಜಾರುತ್ತೆ ಒಂದು ಕಡೆ. ಏನು ಮಾಡ್ತೀರಪ್ಪ ಅಂದರೆ ಬಿಗೆ ಮೇಲೆ ಇಟ್ಕೊಳ್ರಿ, ಎರಡನ್ನು ಬಿಗೆ ಮೇಲೆ ಇಟ್ಕೊಂಡು ನಿಮಗೆ ಎಷ್ಟಾಗಲ ಬೇಕೋ ಅಷ್ಟಾಗ್ಲಕ್ಕೆ ಹಿಂಗೆ ನೋಡ್ಕೊಂಬರ್ರಿ ಈ ಥರ ಎಲ್ಲ ಕಡೆಗೂ ಸಮವಾಗಿರೋ ಥರ. ಇದೇ ಈಸಿ.
ನೋಡಿರಿ, ಮಿಕ್ಸಿ ಆಗಿರೋದ್ರಿಂದ ಫುಲ್ ನುಣ್ಣಗೆ ರುಬ್ಬಕ್ಕಾಗಿಲ್ಲ ನಮಗೆ. ಇದು ಹೂರ್ಣನ ಒಂದೊಂದು ಬೇಳೆ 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 ಹಂಗೆ ಇರ್ತವೆ. ಒಳಕಲ್ಲಾಗಾದರೂ ರುಬ್ಬೋದು, ಇಲ್ಲ ಅಂತಂದರೆ ಇದು ಗ್ರೈಂಡ್ರಲ್ಲಾದರೂ ಕೂಡ ರುಬ್ಬೋದು. ನುಣ್ಣಗಿತ್ತು ಅಂತಂದರೆ ಬೇಳೆ ಹೋಳಿಗೆಗಳು ಕಿತ್ತೇ ಹೋಗೋದಿಲ್ಲ, ಚೆನ್ನಾಗಿ ಬರ್ತವೆ. ನೀವು ಎಷ್ಟು ಅಡ್ಡರ ಬೇಕಾದ್ರೂ ಹಿಂಗೆ ಅಂದ್ಕೋಬೋದು. ನೋಡಿರಿ, ಎಷ್ಟಾಗಲ ಮಾಡಿದ್ರೂ ಎಲ್ಲ ಕಡೆಗೂ ಹೂರ್ಣ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ಆಯ್ತು, ಇವಾಗ ಮೇಲಿನ ತೆಗೆದು ಮಾಮೂಲಿ ಅದನ್ನು ಹೆಂಗೆ ಬೇಯಿಸಿದ್ರು holige ದಪ್ಪ ಬೇಕೋ ಸಣ್ಣ ಚಿಕ್ಕಗೆ ಬೇಕೋ, ಅಲ್ಲ ದಪ್ಪ ಇರಬೇಕೋ ತೆಳ್ಳಗಿರಬೇಕೋ ಅದು ನಿಮ್ಮ ಇಚ್ಛೆ. ಅದು ನಾನಿಲ್ಲಿ ಒಂದೇ ಒಂದು ಬಟರ್ ಪೇಪರ್ ಮಾಡ್ಕೊಂಡಿರೋದು ನೋಡಿ, ಮತ್ತೆ ಎರಡು ಮೂರು ಕಟ್ ಮಾಡ್ಕೊಂಡಿಲ್ಲ. ಇದೇನು ಪ್ಲಾಸ್ಟಿಕ್ ಅಲ್ಲ. ನನಗೆ ಸ್ವಲ್ಪ holige ತೆಳ್ಳಗಿದ್ರೆ ಇಷ್ಟ, ಹಂಗಾಗಿ ನಾನು ಸ್ವಲ್ಪ ತೆಳ್ಳು ಮಾಡ್ಕೊತೀನಿ. ಎಲ್ಲ ಬಿಳಿದು ಹೋದ್ಮೇಲೆ ನಾನಂತೂ ಸಿಮ್ಮಲ್ಲೇ ಇದು ಮಾಡ್ಕೊತಿರೋದು. ಈ ಬಿಳಿದೆಲ್ಲ ಹೋಗಿ ಹಳದಿ ಆದಮೇಲೆ ತಿರುವು ಹಾಕೋದು. ಎಲ್ಲರೂ ಸ್ವಲ್ಪ ಲೇಟ್ ಆಯಿತು ಅಂದರೆ ಚೂರು ಹಿಂಗೆ ಅಚ್ಚುಕಟ್ಟಾಗಿ ಸೈಡಿಗೆ ಹಿಡಿತೀನಿ. ಈ ಥರ ಸೈಡಿಗೆ ಹಿಡಿದ್ರೆ ಸ್ವಲ್ಪ ಅಲ್ಲಿ ಉರಿತಾ ಹಾಕುತ್ತಲ್ಲ, ಅವಾಗ ಬೇಗ ಆಗುತ್ತೆ ಅಂತ. ಹೂರಣ ಮಾತ್ರ ಈ ತೊಟ್ಟೊಳಗೆ ಮಾಡಲಿಕ್ಕೆ ನುಣ್ಣು ಗಂಧ ನುಣ್ಣಗಿರುತ್ತಲ್ಲ, ಅಷ್ಟು ನುಣ್ಣಗಿರಬೇಕು. ನಮಗೆ ಮಿಕ್ಸಿನಲ್ಲಿ ರುಬ್ಬಿರೋದು ಅಲ್ಲಿಗೂ ಒಂದು ಬೇಳೆ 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 ಐತೆ, ಹಂಗಾಗಿ ಚೆನ್ನಾಗಿ ಬಂದಿಲ್ಲ. ಏನಾದರೂ ನಾವು ಚೆನ್ನಾಗಿ ನುಣ್ಣು ಗಂಧ ರುಬ್ಬಿದ್ವಿ ಅಂತಂದರೆ ಭಾಳ ಅಂದರೆ ಭಾಳ ಚೆನ್ನಾಗಿ ಬರುತ್ತೆ. ತುಂಬ ಅಂದರೆ ಎಷ್ಟು ಚೆನ್ನಾಗಿರುತ್ತೆ, ಈಸಿ ಒಂಥರ ಇದನ್ನು ಮಾಡ್ದಂಗೆ ಆಗ್ತಿರತ್ತೇನೋ, ಏನೋ ಬರೀ ಅನ್ನ ಮಾಡ್ದಂಗೆ ಅಷ್ಟು ಈಸಿ ಆಗುತ್ತೆ holige ಅಂತ. ಸ್ವಲ್ಪ ಹುಷಾರಾಗಿ ತಿರ್ಕೋಬೇಕು ಇದನ್ನ. ಎಣ್ಣೆ ಬೇಕು ಅಂದರೆ ಹಾಕೋಬೋದು ನೀವು ಸ್ವಲ್ಪ. ಆಗಲೇ ನಾವು ಎಣ್ಣೆ ಭಾಳ ಬಳಸಿರೋದ್ರಿಂದ ಸಾಕು ಅಂತೇಳಿ ನಾನು ಎಣ್ಣೆ ಜಾಸ್ತಿ ಹಾಕ್ತಿಲ್ಲ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ holige. ಇಷ್ಟು ನೋಡಿರಿ holige ಮಾಡೋದು ತುಂಬ ಅಂದರೆ ತುಂಬ ಸಿಂಪಲ್ ಆಗಿದೆ. ನಿಮಗೇನಾದರೂ ಮೊದಲನೇ ಸತಿ ಮಾಡ್ತಾ ಇದ್ದೀರಿ ಅಂತಂದರೆ ನಾನು ಏನೆಲ್ಲ ಹೇಳ್ಕೊಟ್ಟಿದ್ದೀನಿ, ಈಗ ಇದೊಂದು 3 ವಿಡಿಯೋ ಮಾಡಿದ್ದೀನಿ. 1 2 3 ಸಾರಿಂದೊಂದು, ಹೂರಣ ಮಾಡ್ಕೊಳೋದು ಹೆಂಗೆ, ಕಣಕ ಕಲಿಸ್ಕೊಂಬೋದು ಹೆಂಗೆ ಅಂತೇಳಿ 3 ವಿಡಿಯೋ ಮಾಡಿದ್ದೀನಿ. ನೀವು ಅಚ್ಚುಕಟ್ಟಾಗಿ ನೋಡಿಕೊಂಡು ನಿಮಗೆ ಆಸಕ್ತಿ ಇತ್ತು ಅಂತಂದರೆ ನೀವು ನಾನು ಏನೇನು ಹೇಳಿದ್ದೀನಿ ಅಷ್ಟಷ್ಟೇ ತೊಗೊಂಡು ಹಂಗಂಗೆ ಮಾಡಿದಿರಿ ಅಂತಂದರೆ ಈ holige ಅಥವಾ ಒಬ್ಬಟ್ಟಂತೂ ಕೆಡೋದಕ್ಕೆ ಸಾಧ್ಯನೇ ಇಲ್ಲ. ಭಾಳ ಚೆನ್ನಾಗಿ ಅಂದರೆ ಭಾಳ ಚೆನ್ನಾಗಿ ಬರ್ತವೆ. ನಿಮ್ಮಲ್ಲಿ ಏನಪ್ಪ ಅಂದರೆ ಇಚ್ಛಾಶಕ್ತಿ ಇರಬೇಕಷ್ಟೇ. ಅದನ್ನು ಒಂದು ಸತಿ ನಿಮಗೆ ಮನಸ್ಸಿಟ್ಟು ಮಾಡಿದ್ರಿ ಅಂದರೆ ಖಂಡಿತ ನಿಮಗೆ ಅದು ಯಶಸ್ಸು ಸಿಕ್ಕೇ ಸಿಗುತ್ತೆ. ನಿಮ್ಮೆಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿಮಗೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಸಂಪತ್ತು ಕೊಟ್ಟು ಸದಾ ಕಾಲ ಕಾಪಾಡಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಟಾಟಾ, ಬಾಯ್ ಬಾಯ್.